ಅಂದರೆ ಹರಿಯಾಣ ಎಲ್ಲ ಈ ಎಕ್ಸಿಟ್ ಪೋಲು ಕೂಡ ಈಗ ಬಂದಂಥ ಫಲಿತಾಂಶ, ಎಕ್ಸಿಟ್ ಪೋಲ್ ಪ್ರಕಾರ ಬಂದಂಥದ್ದಕ್ಕೂ ಈ ವಾಸ್ತವವಾಗಿ ಇವತ್ತು ಬಂದಿರೋ ಫಲಿತಾಂಶಕ್ಕೂ ಆ, ತದ್ವಿರುದ್ಧವಾಗಿದೆ. ಸೊ ಹರಿಯಾಣದಲ್ಲಿ ಇವತ್ತು ಬಿ ಜೆ ಪಿ ಇವತ್ತು ಅಧಿಕಾರಕ್ಕೆ ಬರ್ತಾ ಇರೋದು ಆ, ಬಹಳ ಸಂತೋಷದ ವಿಚಾರ. ಯಾಕೆಂದರೆ ಹಲವಾರು ಕೃಷಿ ನೀತಿಗಳ ಬಗ್ಗೆ ಹಲವಾರು ಪ್ರತಿಭಟನೆಗಳಾಗಿತ್ತು. ಅದು ಪಂಜಾಬಲ್ಲಾಗ್ಬೋದು ಅಥವಾ ಹರಿಯಾಣದಲ್ಲಾಗ್ಬೋದು, ಆ ಕಡೆ ಆಗಿತ್ತು. ಬಟ್ ಇತ್ತೀಚೆಗೆ ಪ್ರಧಾನಮಂತ್ರಿಗಳು ಆ, ಈ ಕೃಷಿಗೆ ಬಹಳ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಮಂಡಿಸಿದಂಥ ಬಜೆಟಲ್ಲಿ ಸುಮಾರು ಒಂದು ಪಾಯಿಂಟ್ ಅಂದರೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಹಣವನ್ನು ಇವತ್ತು ಕೃಷಿಗೆ ಕೊಟ್ಟಿದ್ದಾರೆ. ಈಗ ನಿನ್ನೆ ಅಥವಾ ಮೊನ್ನೆ ಇರ್ಬೋದು, ಹದಿನೆಂಟನೇ ಕಂತನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಈ ಹದಿನೆಂಟನೇ ಕನ್ ಅದಕ್ಕೆ ಇದು ಯಾವುದು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಆ, ಹದಿನೆಂಟನೇ ಕಂತನ್ನು ಇದು ಮಾಡಿ ಸುಮಾರು ಇಪ್ಪತ್ತು ಸಾವಿರ ಕೋಟಿಯನ್ನು ಈಗ ಈ ಸರಿ ಪ್ರಧಾನಮಂತ್ರಿ ಆದಮೇಲೆ ಇದು ಎರಡನೇ ಬಾರಿ ಅವರು ಈ ಹಣ ಬಿಡುಗಡೆ ಮಾಡ್ತಾ ಇರೋದು. ಪ್ರತಿ ಸಲ ಇಪ್ಪತ್ತು ಸಾವಿರ ಕೋಟಿ ಹಣನ ರೈತರ ಅಕೌಂಟ್ಗೆ ನೇರವಾಗಿ ಹೋಗ್ತಾ ಇದೆ ಅದು ಈ ರೀತಿ. ಮತ್ತು ಕೆಲವು ಸಬ್ಸಿಡಿಯನ್ನು ಕೂಡ ಕೊಟ್ಟಿದ್ದಾರೆ ಇವತ್ತು ಅಗ್ರಿಕಲ್ಚರ್ಗೆ. ಸೊ ಹೀಗಾಗಿ ಇದೊಂದು ಸಂತೋಷದ ವಿಚಾರ. ಯಾಕೆಂದರೆ ಇದೆಲ್ಲ ಹರಿಯಾಣ ಕೂಡ ಒಂದು ಕೃಷಿ ಪ್ರಧಾನವಾದಂಥ ಒಂದು ರಾಜ್ಯ, ನಮ್ಮ ಕರ್ನಾಟಕದ ಥರನೇ ಇದೆ. ಹೀಗಾಗಿ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ, ಆ, ಅವರ ಆ, ಇದು ಸಿದ್ಧ ಇದು ಏನಾಗಿದೆ, ಬಜೆಟ್ ಯಾವ ರೀತಿ ಕೊಡ್ತಾ ಇದ್ದಾರೆ, ಆ, ಕೃಷಿಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದಾರೆ. ಸೊ ಇದು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಮತ್ತು ಅವರು ತಂದಂಥ ಹಲವಾರು ಸುಧಾರಣೆಗಳಿಗೆ ಇದು ಒಂದು ಕ ಹಿಡಿದ ಕೈ ಕನ್ನಡಿ ಅಂತ ಹೇಳ್ಬೋದು.
ಲೋಗೋ ನಂದು ತಳ್ಬಿಡೋನು ಸೈಡ್ಗೆ. ಯಾವನ್ ಕೈಲೋ.
ಸೊ ಸರ್, ಜಮ್ಮು ಕಾಶ್ಮೀರದಲ್ಲಿ Political ತ್ರೀ ಸೆವೆಂಟಿ ರದ್ದು ಮಾಡಿದ್ರು ಕೂಡ ಪಕ್ಷ ಬಹುಮತ ಬಂದಿಲ್ಲ, ಏನಾಗಿದೆ?
ಮತ್ತೆ ಬೇಕಂತ ಎಲ್ಲೋ.
ಅಲ್ಲಿ ಇನ್ನೂ ಕೂಡ ಜನರಿಗೆ ಮನವರಿಕೆ ಆಗಬೇಕು. ಈಗೇನಾಗಿದೆ, ಈ ಆರ್ಟಿಕಲ್ ತ್ರೀ ಸೆವೆಂಟಿ ವಾಪಸ್ ಪಡೆದ ಮೇಲೆ ಸುಮಾರು ಒಂದು ವರ್ಷಕ್ಕೆ ಮೂರರಿಂದ ನಾಲ್ಕು ಲಕ್ಷ ಮೂರರಿಂದ ನಾಲ್ಕು ಕೋಟಿ ಆ, ಪ್ರವಾಸಿಗರು ಹೋಗ್ತಿದ್ದಾರೆ. ಈಗೆಲ್ಲ ಹಿಂದೆ ನಾವೆಲ್ಲ ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿ ಆದಮೇಲೆ ಯಾರೂ ಕೂಡ ಕಾಶ್ಮೀರಕ್ಕೆ ಆ, ಪ್ರವಾಸಿಗರ ಪ್ರವಾಸಿಗರು ಹೋಗ್ತಾ ಇರಲಿಲ್ಲ. ಆದರೆ ಇವತ್ತು ಒಂದು ಮಾಹಿತಿ ಪ್ರಕಾರ ಕಳೆದ ಆರು ತಿಂಗಳಲ್ಲಿ ಸುಮಾರು ಎರಡೂವರೆ ಕೋಟಿ ಆ, ಪ್ರವಾಸಿಗರು ಇವತ್ತು ಕಾಶ್ಮೀರಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲೂ ಕೂಡ ತಿಳಿ ಆಗ್ತಾ ಇದೆ, ಕ್ರಮೇಣವಾಗಿ ಅದು ಬರುತ್ತೆ. ಇವಾಗ ಏನಾಗಿದೆ, ಜಮ್ಮುನಲ್ಲಿ ಬಿ ಜೆ ಪಿಗೆ ಬಹುಮತ ಇದೆ, ಕಾಶ್ಮೀರದಲ್ಲಿ ಆ, ಇದು ನ್ಯಾಷನಲ್ ಕಾನ್ಫರೆನ್ಸ್ ಅಂತ ಏನು ಹೇಳ್ತೀವಿ ಅವರ ಒಕ್ಕೂಟಕ್ಕೆ ಬಹುಮತ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಆಗ್ತಾ ಆಗ್ತಾ ಅದು ಅರ್ಥ ಆಗುತ್ತೆ. ಯಾಕೆಂದರೆ ಇವತ್ತು ಜನ ಅಲ್ಲಿ ನಿರ್ಭೀತರಾಗಿ ಓಡಾಡ್ತಾ ಇದ್ದಾರೆ. ಇವತ್ತು ಹಲವಾರು ಆ, ಭಯೋತ್ಪಾದನೆ ಚಟುವಟಿಕೆಗಳು ಕಡಿಮೆ ಆಗಿದೆ. ಯಾವುದೇ ಕೂಡ ಅಷ್ಟೇ ಒಂದು ಬದಲಾವಣೆ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಕಾಲ ಬೇಕಾಗುತ್ತೆ, ಸಮಯ ಬೇಕಾಗುತ್ತೆ.